ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಈ ಲೋಕದಲ್ಲಿ ಬೇರಾರೂ ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರೂ ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯದ ಹದಿನೆಂಟನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ. ಆಗ ಮಗ್ದಲದ ಮರಿಯಳು, ನಾನು ಸ್ವಾಮಿಯವರನ್ನು ನೋಡಿದ್ದೇನೆ, ಆತನು ಇಂತಿದ್ದನ್ನು ನನಗೆ ಹೇಳಿದನು ಎಂದು ಶಿಷ್ಯರಿಗೆ ತಿಳಿಸಿದಳು. ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ದೇವರ ತತ್ವಸ್ವರೂಪನು, ದೇವರ ಸ್ವಭಾವವು, ದೇವರ ಪ್ರಕಾಶವೂ ಪ್ರಭಾವವೂ ಆಗಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಸಕಲ ಚರಚರಾಚರಗಳು ಆತನಲ್ಲಿ ಆತನಿಗೋಸ್ಕರವಾಗಿಯೇ ಸೃಷ್ಟಿಸಿಯಾಗಲ್ಪಟ್ಟಿವೆ. ಪ್ರಭುತ್ವಗಳಾಗಲಿ, ರಾಜತ್ವಗಳಾಗಲಿ, ಸಿಂಹಾಸನಗಳಾಗಲಿ, ಮೇಲನ ಲೋಕನಗಳ ವಸಗಳಾಗಲಿ, ಕೆಳಗಿನ ಲೋಕಗಳನ್ನಾಗಲಿ, ಇವೆಲ್ಲವೂ ಕೂಡ ಆತನಲ್ಲಿಯೇ ಆತನಿಗೋಸ್ಕರವಾಗಿ ಸೃಷ್ಟಿಯಾಗಿಸಲ್ಪಟ್ಟಿವೆ. ಕರ್ತನಾಗಿರುವಂಥ ಯೇಸು ಕ್ರಿಸ್ತನಲ್ಲಿ ಮನುಷ್ಯರನ್ನು ಒಂದಾಗಿ ಮಾಡೋದಕ್ಕೋಸ್ಕರವಾಗಿ ಕರ್ತನಾದ ಯೇಸು ಕ್ರಿಸ್ತನ ಸ್ವತಃ ಶಿಲುಬೆಯ ಮೇಲೆ ಮರಣವನ್ನು ಹೊಂದಿದನು. ಆತನು ಸುರಿಸಿದಂಥ ರಕ್ತ, ಆತನು ಶಿಲುಬೆ ಮೇಲೆ ಹೊಂದಿದ ಮಾಡಿದ ಕಾರ್ಯದ ಮೂಲಕವಾಗಿ ಮನುಷ್ಯರೆಲ್ಲರನ್ನು ಕೂಡ ದೇವರ ಮುಂದೆ ನಿಷ್ಕಳಂಕ, ನಿರ್ದೋಷ, ನೂತನ ಸ್ವಭಾವವುಳ್ಳವರಾಗಿಯೂ ಮತ್ತು ನಿರ್ಮಲರಾಗಿಯೂ ನಿಲ್ಲಿಸಬೇಕು ಅಂತ ಹೇಳಿ ಕರ್ತನಾದ ಯೇಸು ಕ್ರಿಸ್ತನು ನಮಗೋಸ್ಕರವಾಗಿ ಸತ್ತವರೊಳಗಿಂದ ಪುನರುತ್ಥಾನವಾಗುವ ಮೂಲಕವಾಗಿ ನಮಗೆ ನಿತ್ಯ ಜೀವದ ನಿರೀಕ್ಷೆಯನ್ನು, ನಿತ್ಯತ್ವದ ಭಾಗ್ಯವನ್ನು, ಪುನರುತ್ಥಾನದಲ್ಲಿರುವಂಥ ನಿರೀಕ್ಷೆಯನ್ನು ಆತನು ನಮಗೆ ನೂತನ ಜೀವನ, ನೂತನದ ಸಂಗತಿಯ ಕುರಿತಾಗಿ ದೇವರು ಕೂಡ ಅನ್ಯೋನ್ಯತೆಯ ಕುರಿತಾಗಿ ನಿರೀಕ್ಷೆಯನ್ನು ಉಂಟು ಮಾಡಿದ್ದಾನೆ. ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕವಾಗಿ ಮಗ್ದಲ ಮರಿಯಳಲ್ಲಿ ಆನಂದವು ಮತ್ತು ನಿರೀಕ್ಷೆಯು ಸಮಾಧಾನವೂ ಉಂಟಾಗಿದೆ.
ಅದನ್ನು ಅವಳು ಶಿಷ್ಯರಿಗೆ ವ್ಯಕ್ತಪಡಿಸುವಾಗ, ನಾನು ಸ್ವಾಮಿಯನ್ನು ನೋಡಿದ್ದೇನೆ ಮತ್ತು ಆತನು ನನಗೆ ಇಂತಿದ್ದನ್ನು ಹೇಳಿದನು ಎಂದು ಹೇಳುತ್ತಾಳೆ. ಹಾಗೆಯೇ ಕರ್ತನಾದ ಯೇಸು ಕ್ರಿಸ್ತನ ಪುನರುತ್ಥಾನದಲ್ಲಿ ನಂಬಿಕೆ ಇಡುವಂಥವರಿಗೆ ಆ ಸಂತೋಷ ಮತ್ತು ಆ ಸುರಕ್ಷತೆ ಲಭಿಸುವಂಥದ್ದಾಗಿದೆ. ಈ ಕ್ಷಣವೇ ಈ ಲೋಕದಿಂದ ನಾವು ಯಾತ್ರೆ ಮುಕ್ತಾಯವಾದರೆ ತಂದೆಯ ಬಳಿಗೆ ಸದಾಕಾಲ ಇರುತ್ತೇವೆ ಎಂಬ ದೃಢವಾದ ನಂಬಿಕೆ, ನಿರೀಕ್ಷೆ ಮತ್ತು ಸಂತೋಷ, ಸಮಾಧಾನ ನಮ್ಮಲ್ಲಿರುವಂಥದ್ದಾಗಿದೆ. ಆ ನಂಬಿಕೆ, ಆ ಅನುಭವ ನಮ್ಮದಾಗಿದೆ, ನಿಮ್ಮದೂ ಆಗಿರಲಿ ಎಂಬುದಾಗಿ ನಾವು ಕರ್ತನಲ್ಲಿ ನಿಮಗೋಸ್ಕರ ಪ್ರಾರ್ಥಿಸುತ್ತೇವೆ.